ಭಯೋತ್ಪಾದನೆ ಯಾವುದೇ ರೂಪದಲ್ಲಿದ್ದರೂ ನಾಗರಿಕತೆ ಮತ್ತು ಮಾನವ ಅಭಿವೃದ್ಧಿಗೆ ದೊಡ್ಡ ಬೆದರಿಕೆಯಾಗಿದೆ ಎಂದು lok sabha speaker Om Birla ಹೇಳಿದ್ದಾರೆ. ಉಪಸ್ಪೀಕರ್ ಮತ್ತು sri lanka ಸಂಸತ್ತಿನ ಸಮಿತಿಗಳ ಅಧ್ಯಕ್ಷ ಡಾಕ್ಟರ್ ರಿಜ್ವಿ ಸಾಲಿಹ್ ನೇತೃತ್ವದ sri lanka ಸಂಸದೀಯ ನಿಯೋಗದೊಂದಿಗಿನ ದ್ವಿಪಕ್ಷೀಯ ಸಭೆಯಲ್ಲಿ om birla ಅವರು ಈ ಹೇಳಿಕೆ ನೀಡಿದ್ದಾರೆ. ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಎಲ್ಲಾ ದೇಶಗಳು ಒಂದೇ ಕಾರ್ಯತಂತ್ರದೊಂದಿಗೆ ಒಟ್ಟಾಗಿ ನಿಲ್ಲುತ್ತವೆ. ಭಯೋತ್ಪಾದನೆ ವಿರುದ್ಧದ ಭಾರತದ ಹೋರಾಟಕ್ಕೆ ಒಗ್ಗಟ್ಟನ್ನ ವ್ಯಕ್ತಪಡಿಸಿದ್ದಕ್ಕಾಗಿ lok sabha speaker sri lanka ಸಂಸದೀಯ ನಿಯೋಗಕ್ಕೆ ಧನ್ಯವಾದ ಅರ್ಪಿಸಿದರು. ಭಾರತ ಮತ್ತು sri lanka ನಡುವಿನ ಸ್ನೇಹವು ಹಂಚಿಕೊಂಡ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ನಾಗರಿಕ ಮೌಲ್ಯಗಳನ್ನು ಆಧರಿಸಿದೆ. ಈ ಬಗ್ಗೆ ಒತ್ತಿ ಹೇಳಿದ om birla ಅವರು, ಸಾಮಾನ್ಯ ಬೌದ್ಧ ಪರಂಪರೆಯು ಎರಡು ರಾಷ್ಟ್ರಗಳನ್ನು ಸಂಪರ್ಕಿಸುತ್ತದೆ ಎಂದು ಹೇಳಿದರು. ಇದೇ ವೇಳೆ ಡಾಕ್ಟರ್ ರಿಜ್ವಿ ಸಾಲಿಹ್ sri lanka ನಿಯೋಗಕ್ಕೆ ನೀಡಿದ ಆತಿಥ್ಯಕ್ಕಾಗಿ om birla ಅವರಿಗೆ ಧನ್ಯವಾದ ಅರ್ಪಿಸಿದರು. ಭಾರತ ಮತ್ತು sri lanka 2 ಶತಮಾನಗಳಷ್ಟು ಹಿಂದಿನ ನಿಕಟ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ನಾಗರಿಕ ಸಂಬಂಧಗಳನ್ನು ಹೊಂದಿದೆ ಎಂದು ತಿಳಿಸಿದರು.
Speaker Excellency Doctor Rizvi Salih ji, मैं भारत की संसद में आप सबका स्वागत करता हूं, अभिनंदन करता हूं। भारत और sri lanka के मूल्यों पर हमारे संबंध रहे और विशेष रूप से बौद्ध धर्म की हमारी साझी विरासत ने हमें भारत की संसद की ये संस्था कैपेसिटी बिल्डिंग के लिए काम किए कर सकते हैं। इस पर प्रशिक्षण के देने का काम सभी माननीय सांसद लंबा अनुभव रहा चिकित्सा के क्षेत्र में।